ಬಿಡೆ,
ಶಿವ ಶಿವ ಮಲ್ಲಿಕಾರ್ಜುನ ಮಲ್ಲಿನಾಥ.
ನಿನ್ನ ವಯ್ಯಾರವೆಲ್ಲ ಗೊಂತು.
ನೋಡಿ ನೋಡಿ ಹೇಗೆ ಬೇತಾಲಿನ ತಿದ್ದಿ ತೀಡಿ ತೆಗೆದಾಳೆ. ಇವಳೇನು ಬಾಜಾರ ಬಸವೇನೆ? ಒಕ್ಕಲಿಗರಾದ ನಮಗೆ ವರ್ಷಕ್ಕೆ ಎರಡು ಮೂರು ಸಾರಿ ಸ್ನಾನ ಆದರೆ ಸಾಕಾಯ್ತವ. ಇವಳ ನಡತೆಯು ನನಗೆ ಗೊತ್ತಿರಲಿಲ್ಲ.
ನಿನಗೇನು ಗೊತ್ತೈತಿ
ಇವಳು ಮನೆಯನ್ನು ಹಾಳು ಮಾಡತಕ್ಕವಳೇ ಸರಿ.
ಅತ್ತೆಯವರೇ?
ನಾಗಮ್ಮ,
ಇವಳಿಗೆ ತೀಡಿಕೊಂಡು ತಿರುಗಾಡದೆ ಬೇಕಾಗಿದೆ. ಬೋಳೆ ಸ್ವಭಾವದ ಗಂಡನು ಅರ ಹುಚ್ಚನಂತಿರುವುದನ್ನು ಕಂಡು ಅತ್ತೆಯವರೇ, ಗಂಡನಂತೂ ಎಷ್ಟು ಸೇರುವುದೇ ಇಲ್ಲಮ್ಮ, ಸೇರುವುದೇ ಇಲ್ಲ.
ನಾಗಮ್ಮ, ಅವ್ವ, ಈ ನೀಚರಣಿಯ ಮುಖವನ್ನು ಸಹ ನೋಡಲು ಹಾಗಾಗಲೊಲ್ಲದು. ಒಳ್ಳೆಯ ವಿಧಿಯನ್ನು ತಂದು ನನ್ನ ಮಗನಿಗೆ ಲಗ್ನ ಮಾಡಿದೆ. ಏನೇ ಮಲ್ಲಿ, ನನ್ನ ಮುಂದೆ ಏಕೆ ನಿಂತಿರುವೆ? ಹಾಳಾಗಿ
ಶಿವ ಶಿವ ಮಲ್ಲೇಶ ಮಲ್ಲಿನಾಥ ಮಲ್ಲಿಕಾರ್ಜುನ.
ಹೋಗಬಾರದೇನೆ ಮಾತುಗಂಟಿ ಮಲ್ಲಿ.
ಆಹಾ, ನೋಡಿ ನೋಡಿ, ಮೇಲೆ ಮೇಲೆ ದೇವರ ಧ್ಯಾನನೆ.
ಏನೇ ಹಗರಣದವಳೆ, ತವರ ಮನೆಯಿಂದ ತಂದ ಮಡಿಯ ನೊಟ್ಟು ನಮ್ಮ ಮನೆಯಲ್ಲಿ ನಾಚು ಮಾಡುವೇನೆ ನಾಚು.
ನೋಡಿ ಅತ್ತೆಯವರೇ, ತನ್ನ ತವರ ಮನೆಯನ್ನು ಜಂಬು ಕೊಚ್ಚುತ್ತಾಳೆ.
ಹೀಗೆಲ್ಲ ಮಾಡ ಹತ್ತಿದರೆ ಈ ಹುಚ್ಚ ಮುಂಡೆಯನ್ನು ಯಾರು ಕೇಳಬೇಕು? ಇವಳನ್ನು ಮನೆಯಲ್ಲಿ ಇರುವುದೇ ಬೇಡ, ಇವಳಿಗೆ ಬೇರೆ ಕೆಲಸಕ್ಕೆ ಹಚ್ಚುತ್ತೇನೆ.
ಅತ್ತೆಯವರೇ, ಸೋಮವಾರಕ್ಕೊಮ್ಮೆ ವಿಭೂತಿ ಕುಂಕುಮ ಕಾಯಿ ಕರ್ಪೂರಗಳನ್ನು ಒಯ್ದು ಆ ಕಲ್ಲು ಮಲ್ಲನ ಮುಂದಿಟ್ಟು ಬಂದರೆ ಮನೆ ಉಳಿದಿತ್ತೆ.
ನಾಗಮ್ಮ, ಹಾ, ಅದ್ಯಾಕೆ ಕುಳಿತದ ತಂಗಿ ಹಾಳಾಗಿ ಹೊಕ್ಕದ.
ಅತ್ತೆಯವರೇ, ನೀವೇ ವಿಚಾರ ಮಾಡಿ ನೋಡಿ.
ನಾಗಮ್ಮ, ಇವಳನ್ನು ಮನೆಯಲ್ಲಿ ಇರುವುದೇ ಬೇಡ, ಇವಳು ದೇವರಿಗೆ ಹೋಗುವುದೇ ಬೇಡ. ಮೊದಲು ಈ ಕೈಯಲ್ಲಿರುವ ಪೂಜೆಯ ಸಾಮಾನುಗಳನ್ನು ಕಸಿದುಕೊಳ್ಳಿರಿ. ಈ ಚೀಮಾರಿಯನ್ನು ಏನು ನೋಡುತ್ತಾ ನಿಂತಿರುವಿರಿ?
ಬಿಡಿಯೇ ನಾಚಿಕೆಡಿ ಕೈ ಬಿಡು.
ಅಕ್ಕ ತಡೆಯರಮ್ಮ, ಅತ್ತೆಯವರಿಗೆ ಹೇಳಿಕೊಳ್ಳುವೆ ನಮ್ಮ.
ಅತ್ತೆಯವರಿಗೆ ಹೇಳಿಕೊಳ್ಳುವೆ. ನೋಡಿ ಅತ್ತೆಯವರೇ, ಹೇಗೆ ಗಟ್ಟಿಯಾಗಿ ಹಿಡಿದಿರುವಳು.
ತಂಗಿ ನಾಗು, ಅವಳು ಹಾಗೆ ಬಿಡುವಳೇನು?
ಆ ಹೇಳಿ ಅತ್ತೆಯವರೇ.
ತಲೆ ಮೇಲೆ ನಾಲ್ಕು ಏಟು ಹಾಕಿರಿ ಅಂದರೆ ತಾನೇ ಕೈ ಬಿಡುವಳು.
ಬಿಡಿಯೇ ನಾಚಿಕೆಡಿ ಕೈ ಬಿಡು.
ಬಿಡಿಯೇ ನಾಚಿಕೆ. ತಾಯಿ, ನಾನು ಏನು ಅಪರಾಧ ಮಾಡಿರುವೆನೆಂದು ನನ್ನ ಮೇಲೆ ಸಿಟ್ಟಾಗಿರುವನು. ಮಲ್ಲಿಕಾರ್ಜುನ ಮಹಾದೇವನ ಪೂಜೆಗೆ ವಿಘ್ನವು. ಅವನ ಅಂತಃಕರುಣದಿಂದ ನಾವು ಸುಖ ಸಂಪತ್ತನ್ನು ಪಡಿಬೇಕನ್ನೋದು. ನನ್ನಿಂದ ತಪ್ಪಾಗಿದ್ದರೆ ನನ್ನನ್ನು ಹೊಡೆಯರಮ್ಮ, ಬಡಿಯರಿ, ದೇವರ ಪೂಜೆಗೆ ಅಡ್ಡಿ ಉಂಟು ಮಾಡಬೇಡಿ ಅಕ್ಕ, ನಿಮಗೆ ತೆರಗಾಸು. ನನ್ನ ಮೇಲೆ ಏಕೆ ಸಿಟ್ಟಾಗಿರುವರಮ್ಮ?
ನೋಡಿ ಅತ್ತೆಯವರೇ, ಇವಳು ಹೀಗೆ ಮೆತ್ತಗ ಮಾತಾಡಿ ಮತ್ತೆ ಅಡಿಗೆ ಮನೆಯನ್ನು ಸೇರ್ಬೇಕೆನ್ನುತ್ತಾಳೆ. ಅತ್ತೆಯವರೇ,
ಇವಳಂತೆಯೇ ನಮಗೆ ಮಾತುಗಳೇ ಬಾರದು.
ಅತ್ತೆಯವರೇ, ಇವಳಿಗೆ ತೀಡಿಕೊಂಡು ತಿರುಗಾಡಲು ಬೇಕಾಗಿದೆ.
ನಾಗಮ್ಮ,
ಬೋಳೆ ಸ್ವಭಾವದ ಗಂಡನು ಅರ ಹುಚ್ಚನಂತಿರುವುದನ್ನು ಕಂಡು ಅತ್ತೆಯವರೇ, ಗಂಡನಂತೂ ಎಷ್ಟು ಸೇರುವುದೇ ಇಲ್ಲವಾ, ಸೇರುವುದೇ ಇಲ್ಲ.
ನಾಗಮ್ಮ,
ಅಕ್ಕ, ಈಗ ಇಲ್ಲದನ್ನು ಕಲ್ಪಿಸಬೇಡಿ. ನನ್ನ ಹುಚ್ಚು ಗಂಡನೇ ನನಗ ಮಲ್ಲಿಕಾರ್ಜುನನು.
ಹಾಗಾದರೆ ಮನೆಯ ಮಲ್ಲಿಕಾರ್ಜುನನ್ನು ಬಿಟ್ಟು ಆ ಕಲ್ಲು ಮಲ್ಲಯ್ಯನನ್ನಕ್ಕೆ ಪೂಜಿಸುವೆ.
ಅಮ್ಮ, ನನ್ನ ಪತಿ ದೇವನಿಗೆ ದೇವಾದ ಶ್ರೀಶೈಲ ಚೆನ್ನ ಮಲ್ಲಿಕಾರ್ಜುನನು ಅಷ್ಟ ಐಶ್ವರ್ಯ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲೆಂದು ಮತ್ತು ಹೇಮರೆಡ್ಡಿ ಮಾಮನಿಗೂ ನಿನಗೂ ಈ ನನ್ನ ನೆಗೆಳೆಯರಿಗೂ ಯಾವತ್ತಿಗೂ ಚಿರಶಾಂತಿ ಸೌಭಾಗ್ಯವನ್ನು ದಯಪಾಲಿಸಲೆಂದು ಆ ದೇವಾದಿ ದೇವನ ಪೂಜೆಗಾಗಿ ಹೋಗುವೆ ನಮ್ಮ.
ಈ ಬಡಿವಾರವೇ ನಮಗೆ ಸೇರೆದು. ಈ ಬಡಿವಾರವೇ ನಮಗೆ ಸೇರೆದು. ನಾವೇನು ಒಕ್ಕಲಿಗರು, ಕೆಲಸದಲ್ಲಿ ಕೂತುನೋರು, ಮುಸುರೆ ಕೈಯನ್ನಂತೂ ತೊಳೆಯೋದೇ ಇಲ್ಲ. ಹೆಸರಿನಲ್ಲಿ ಬಾಳ್ವೆ ಮಾಡತಕ್ಕವರಿಗೆ ಪೂಜೆ ಪುನಸ್ಕಾರಗಳಂತೆ ಪೂಜೆ ಪುನಸ್ಕಾರಗಳು.
ಅತ್ತೆಯವರೇ, ಹೀಗೆ ಪೂಜೆ ಪುರಸ್ಕಾರವೆಂದು ಒಣಪೂಯರ ಮಾಡತಕ್ಕವಳನ್ನು ಅಡಿಗೆ ಮನೆಯಲ್ಲಿ ಸಹ ಬರಗೊಡಬೇಡಿ. ಮನೆಗೆ ಬಂದ ಭಿಕ್ಷಕರಿಗೆ ಇಲ್ಲನ್ನುವುದೇ ಇಲ್ಲ.
ನಾಗಮ್ಮ,
ಆ ಹೇಳಿ ಅತ್ತೆಯವರೇ.
ಇವಳೇನು ಮನೆಯಲ್ಲಿ ಇರುವುದೇ ಬೇಡ.
ಬೇಡಮ್ಮ ಬೇಡ,
ಇವಳಿಗೆ ಬೇರೆ ಕೆಲಸಕ್ಕೆ ಹಚ್ಚುತ್ತೇನೆ.
ಹಚ್ಚಿಬಿಡಿ.
ಏನೇ ಮಲ್ಲಿ, ನಾನು ಹೇಳಿದಷ್ಟು ಕೇಳಿ ಬಾಳ್ವೆ ಮಾಡುವೆಯೋ ಇಲ್ಲಿ ಯಾವನಾರು ನೋಡುವೆಯೋ?
ಏನು ಓಡಿ ಹೋಗುವೆಯೋ?
ಶಿವ ಶಿವ ತಾಯಿ, ಬಡಿದರು ಬೈದರು ಸಿಟ್ಟವಿಲ್ಲವಮ್ಮ, ಪಾಪವನ್ನು ನೆನೆಯಬೇಡಿ. ಮಲ್ಲಯ್ಯನು ಪರಮ ಪವಿತ್ರ ಜಂಗಮನು ಸಾಕ್ಷಾತ್ ಮಲ್ಲಿಕಾರ್ಜುನಮ್ಮ, ಮಲ್ಲಿಕಾರ್ಜುನನಮ್ಮ. ಜಂಗಮನು ನಿಂದೆ ಮಾಡಿದರೆ ನಮಗೆ ಪಾಪ ತಟ್ಟುವುದಮ್ಮ. ಜಂಗಮನ ದ್ರೋಹವನ್ನು ಬಗೆಬೇಡಿ ಅಕ್ಕ, ನಿಮಗೆ ಕಾಲಿಗೆ ಬೀಳುವೇನಮ್ಮ. ಅಕ್ಕ, ಗೃಹಕಾರ್ಯದಲ್ಲಿ ನಿಮಗೆ ತೊಂದರೆ ಆಗುತ್ತಿದ್ದರೆ ಆ ಎಲ್ಲ ಕೆಲಸವನ್ನು ನನ್ನ ಕೈಯಿಂದ ಮಾಡಿಸಿರಮ್ಮ. ಸೆಗಣಿ ಬಳಿಯುವುದು, ನೀರು ತರುವುದು, ಕುಟ್ಟುವುದು, ಬೇಸುವುದು ಯಾವತ್ತು ಕೆಲಸ ನಾನು ಒಬ್ಬಳೇ ಮಾಡುವೇನಮ್ಮ. ನಿಮ್ಮ ಇಚ್ಛೆ ಬಂದರೆ ಮೇಲಿನ ಕೆಲಸವನ್ನು ಮಾಡಿಕೊಳ್ಳಿ ಅಕ್ಕ. ನಿಮ್ಮ ಮಾತು ಮುಕ್ಕಿ ನಡೆಯಲಿಕ್ಕಿಲ್ಲ ಅಕ್ಕ. ನನ್ನನ್ನು ನಿಮ್ಮ ಒಡ ಹುಟ್ಟಿದವಳೆಂದು ತಿಳಿದು.
ಆ ನೋಡಿ ಅತ್ತೆಯವರೇ, ಇವಳು ಹೀಗೆ ಮೆತ್ತಗ ಮಾತಾಡಿ ಮತ್ತೆ ಯಾರನ್ನು ಹೊಸಲಿಕ್ಕೆ ಹೇಸತಕ್ಕವಳೇ. ಅತ್ತೆಯವರೇ, ನೀವು ಇವಳ ಮಾತಿಗೆ ಕಿವಿಗೊಡಬೇಡಿ.
ನಾಗು,
ಹುಚ್ಚ ಗಂಡನು ನಿನ್ನ ಮನಸ್ಸಿಗೆ ಬಂದಿರುವನೇ ಬಂಡಿ.
ಅಮ್ಮ, ನೀವು ಹೇಳಿದ್ದನ್ನು ನನ್ನ ತಲೆ ಮೇಲೆ ಇರಿಸಿಕೊಂಡು ಮಾಡುವೇನಮ್ಮ. ನಿಮ್ಮ ಆಜ್ಞೆಯಂತೆ ವರ್ತಿ ವರ್ತಿಸುವೆನು ತಾಯಿ.
ಹಾಗಾದ್ರೆ ಇಂದಿನಿಂದ ನೀನು ಮನೆಯಲ್ಲಿರುವುದೇ ಬೇಡ. ಮನೆಯ ದನ ಕರಗಳನ್ನು ಕಾಯಲಿಕ್ಕೆ ಅಡವಿಗೆ ಹೋಗು. ಸಾಯಂಕಾಲದವರೆಗೆ ಅಡವಿಯಲ್ಲಿದ್ದು ದನ ಕರಗಳನ್ನು ಮೇಯಿಸಿ ನೀರು ಕುಡಿಸಿ ದಡ್ಡಿಯಲ್ಲಿ ಹಾಕು. ಸೆಗಣಿಯನ್ನು ಕೂಡಿ ಹಾಕಿ ಕಿಟ್ಟವನ್ನು ಬೆಳೆಸು. ದಿನಾಲು ಒಂದು ಸಾರಿ ಮನೆಗೆ ಬಂದು ಈ ನಿನ್ನ ನೆಗೆಣಿನ ಹಾಕಿದ ಕೂಳನ್ನು ತೆಗೆದುಕೊಂಡು ಹೋಗು. ಇದೇ ನಿನ್ನ ನಿತ್ಯದ ಕೆಲಸ.
ಆಗಲಿ ತಾಯಿ, ಹಾಗೆ ಮಾಡುವೇನಮ್ಮ.
ಸಾಯಂಕಾಲ ಮನೆಗೆ ಬರಲೇಬೇಡ. ಅಲ್ಲಿ ದನಗಳ ದಡ್ಡಿಯಲ್ಲಿ ಬಿದ್ದುಕೊಂಡಿರು. ದನ ಕರಗಳನ್ನು ಹುಲಿಯ ಬಾಯಿಗೆ ಕೊಟ್ಟಿ ಎಚ್ಚರ.
ಅಮ್ಮ, ಎಚ್ಚರದಿಂದ ಇರುವೇನಮ್ಮ. ಆದರೂ ಅಮ್ಮ, ನಾನು ಸಾಯಂಕಾಲ ಮನೆಗೆ ಬರದಿದ್ದರೆ ನಾನು ಪತಿ ಸೇವೆಗೆ ಎರವಾದಂತೆ ಆಗುತ್ತದೆ ತಾಯಿ, ಎರವಾದಂತೆ ಆಗುತ್ತದೆ.
ಏನೇ ಗಂಡನ ನೆನಪಾಯ್ತಿ? ಗಂಡನ ಹತ್ತಿರ ಬಂದಂತೆ ಮಾಡಿ ಏನೇ ಬೇಕಾದನ್ನು ಮಾಡಬೇಕೇನೆ. ಸುಮ್ಮನೆ ಹೋಗು, ನಿನ್ನ ಗಂಡನ ಮುಖ ಸಹ ತೋರಿಕೊಡಲಿಕ್ಕಿಲ್ಲ.
ಹುಚ್ಚು ಗಂಡನು ನಿನ್ನ ಮನಸ್ಸಿಗೆ ಬಂದಿರುವೇನೆ ಬಂಡಿ.
ಹೋಗು, ಅತ್ತೆವರೇ ಹೇಳಿದ್ದು ಕೇಳಲಿಲ್ಲವೇ?
ಹಿರಿಯರ ಮಾತು ಇವಳಿಗೆ ಕಾಲು ಕಸಾಕ. ತಲೆ ಮೇಲೆ ಎರಡು ಏಟು ಹಾಕಿರೆ ಅಂದರೆ ತಾನೇ ದಾರಿ ಹಿಡಿವಳು.
ಹೋಗೆ.
ಆಗಲಿ ತಾಯಿ, ಹೋಗುವೇನ.
ಏನೇ ಹೊರಟಿ ಏನು, ಮನೆಗೆ ಸಾಕಾಗುವಷ್ಟು ನೀರು ತಂದು ದಿನಾಲು ಬೀಸತಕ್ಕಂತ ಮೂರು ಪಡಿ ಜೋಳವನ್ನು ಬೀಸಿ ಹೋಗು.
ಏ ಮಾಣಿಗೇಡಿ, ಅತ್ತೆವರು ದಿನಾಲು ಹೇಳಬೇಕೆಂಬುದೇನೂ ಇಲ್ಲ. ಮನೆ ಕೂಳಿಗೆ ಬಂದಾಗ್ಯೂ ನೀರು ತಂದು ಬೀಸಿ ಹೋಗು.
ಆಗಲಿ ತಾಯಿ, ಹಾಗೆ ಮಾಡುವೇನಮ್ಮ.
ಏನೇ ಏ ಹೊರಟಿ ಏನು, ಈ ನಿನ್ನ ಕೊರಳಲ್ಲಿರುವ ಸಾಮಾನುಗಳನ್ನು ಬಿಚ್ಚಿಕೊಟ್ಟು ಹರಕು ಸೀರಿ ಹಳಸಿದ ಅಂಬಲಿಯನ್ನು ಕಟ್ಟಿಕೊಂಡು ದನ ಕಾಯಲಿಕ್ಕೆ ಅಡವಿಗೆ ಹೋಗು.
ಆಗಲಿ ತಾಯಿ, ಹಾಗೆ ಮಾಡುವೇನು.
ನಾಗಮ್ಮ,
ಏ ಮಾಣಿಗೇಡಿ, ಕಿತ್ತುಕೊಳ್ಳೆ ಕಿತ್ತುಕೊಳ್ಳೆ, ಬಂಗಾರ ಸಾಮಾನು ಕೊಂಡಾರ ಹಂಗ ಹೊಂಟಾಳಕಿ ಗುಡ್ಡಕ್ಕ.
ಏ ತಂಗಿ,
ಹಾ ಹೇಳಿ ಅತ್ತೆವರೇ.
ಅಲ್ಲಿ ಮೂರು ಬಟ್ಟ ಹರಿದ ಸೀರೆ ಅದ, ತಗೊಂಡ್ ಬಾ.
ಗಾಳಿಯ ಸ್ವಡರ ಸಂಸಾರ ಎಂಬುವುದೊಂದು ಗಾಳಿಯ ಸ್ವಡರ.
ಸಾರ ಎಂಬುವುದೊಂದು ಗಾಳಿಯ ಸಂಸಾರ ಎಂಬುವುದೊಂದು ಗಾಳಿಯ ಸಡರು.
ಸಾರ ಎಂಬುವುದೊಂದು ಗಾಳಿಯ ಸ್ವಡರ, ಸಂಸಾರ ಎಂಬುವುದೊಂದು ಗಾಳಿಯ ಸ್ವಡರ.
ಸಾರ ಎಂಬುವುದೊಂದು ಗಾಳಿಯ ಸಡರು.
ಸಾರ ಎಂಬುವುದೊಂದು ಗಾಳಿಯ ಸ್ವಡರು, ಸಂಸಾರ ಎಂಬುವುದೊಂದು ಗಾಳಿಯ ಸ್ವಡರು.
ಇದನ್ನೆತ್ತಿ ಕೆಡಬೇಡ ಎಲೆ ಮನವೇ ನೀ.
ಇದನ್ನೆತ್ತಿ ಕೆಡಬೇಡ ಎಲೆ ಮನವೇ ನೀನು.
ಇದನ್ನೆತ್ತಿ ಕೆಡಬೇಡ.
ಇದನ್ನೆತ್ತಿ ಕೆಡಬೇಡ
ಎಲೆ ಮನವೇ ನೀ.
ಇದನ್ನೆತ್ತಿ ಕೆಡಬೇಡ ಎಲೆ ಮನವೇ ನೀನು.
ಮರೆಯದೆ ಪೂಜಿಸುವೆ ಚನ್ನ ಮಲ್ಲಿಕಾರ್ಜುನ.
ಮರೆಯದ ಮೂಡಿದು ಚನ್ನ ಮಲ್ಲಿಕಾರ್ಜುನ.
ಮರೆಯದೆ ಪೂಜಿಸುವೆ ಚನ್ನ ಮಲ್ಲಿಕಾರ್ಜುನ.
ಮರೆಯದು ಕೂಡಿ ಚನ್ನ ಮಲ್ಲಿಕಾರ್ಜುನ.
ಸಾರ ಎಂಬುವುದೊಂದು ಗಾಳಿಯ ಸಡರು. ಸಂಸಾರ ಎಂಬುವುದೊಂದು ಗಾಳಿಯ
ಸಾರ ಎಂಬುವುದೊಂದು ಗಾಳಿಯ ಸಡರು, ಸಂಸಾರ ಎಂಬುವುದೊಂದು ಗಾಳಿಯ ಸಡರು.
ಸಾರ ಎಂಬುವುದೊಂದು ಗಾಳಿಯ ಸಡರು. ಸಂಸಾರ ಎಂಬುವುದೊಂದು ಗಾಳಿಯ ಸಡರು.
ಏ ಮಲ್ಲಿ, ಈ ಹರಕು ಸೀರೆಯನ್ನು ಉಟ್ಟಿಕೊಂಡು ದನ ಕಾಯ್ಲಿಕ್ಕೆ ಅಡವಿಗೆ ಹೋಗು.
ಅಮ್ಮ, ಆಗಲೇ ಹಾಗೆ ಮಾಡುವೆನು.
ಹಾ ಮಲ್ಲಿ, ತೆಗೆದುಕೋ ದನ ಕಾಯ್ಲಿಕ್ಕೆ ಬಡಗಿ. ದನ ಕರಗಳನ್ನು ಹುಲಿಯ ಬಾಯಿಗೆ ಕೊಟ್ಟಿ ಎಚ್ಚರ.
ಆಗಲೇ ಅಮ್ಮ, ಎಚ್ಚರದಿಂದ ಇರುವೆನು.
ಹಾ ಹೊರಡು ಹೊರಡು, ಬೇಗನೆ ಹೊರಡು.
ಏ ತಂಗಿ,
ಹೇಳಕ್ಕ.
ಈ ಬಂಗಾರ ಸಾಮಾನುಗಳನ್ನ ಎಲ್ಲಿಡೋಣ?
ಅಲ್ಲೇ ಅತ್ತಿಯವರ ಪೆಟ್ಟಿಗೆಯಲ್ಲಿ ಇಟ್ಟು ಬಿಡು.
ಏ ತಂಗಿ, ಈ ಬಂಗಾರ ಸಾಮಾನುಗಳನ್ನು ನಿಮ್ಮ ಪೆಟ್ಟಿಗೆ.
ಇಲ್ಲವಕ್ಕ, ಅತ್ತಿಯವರ ಪೆಟ್ಟಿಗೆಯಲ್ಲಿ ಇಡು.
ಅತ್ತೆಯವರೇ, ಮುಂದಕ್ಕೆ ತೊಂಬಾರ ಯವ್ವ ನಿನ್ನ ಪೆಟ್ಟಿಗೆ.
ನಾಗಮ್ಮ
ಅತ್ತೆಯವರೇ, ಈ ಬಂಗಾರ ಸಾಮಾನುಗಳನ್ನು ನಿನ್ನ ಪೆಟ್ಟಿಗೆ.
ತಂಗಿ,
ಆ ಹೇಳಿ ಅತ್ತೆಯವರೇ.
ಯಾಕ್ರಿವ ನಾನು ಪೆಟ್ಟಿಗೆ ಬಂದಿರಲ್ಲ?
ಯವ್ವ, ನಿನ್ನ ಪೆಟ್ಟಿಗೆ ದ್ವಾರದೈತೆವ್ವ, ಅದಕ್ಕೆ ನಿನ್ನ ಪೆಟ್ಟಿಗೆ.
ತಂಗಿ, ನಾನು ಪೆಟ್ಟಿಗೆ ಸುದ್ದಿ ಕೇಳಿಲ್ಲ ನೀವನಿ.
ಏನಾತ ಯವ್ವ?
ಅಯ್ಯ ತಂಗಿ, ನನ್ನ ಪೆಟ್ಟಿಗೆ ಇಟ್ಟಲ್ಲಿ ಇಟ್ಟು ಜಂಗತಿ ತೂತು ಬಿದ್ದು ಜೊಂಡಗಾಡಕತ್ತಾವ ಯವ್ವ.
ಹಂಗಾದ್ರೆ ಬಿಡು, ನಮ್ಮ ತಂಗಿ ಕೇಳ್ತೀನಿ ನೋಡೋಣ. ಮಾನ್ಯ ಬಾಡಿಗೆರ ಹಾಜಸ ಹೊಸದ್ ಮಾಡಿ ಕೊಟ್ಟಾನ, ಕೇಳ್ತೀನಿ. ಏ ತಂಗಿ, ಯವ್ವ, ಅತ್ತಿದು ಜೊಂಡಗಾಡಕತ್ತಾವ ತಂಗಿ, ನಿನ್ನ ಪೆಟ್ಟಿಗೆ ಆಗ್ರ ಇಟ್ಟ.
ಹೇಳಕ್ಕ. ಹಾ. ಅಕ್ಕ, ನಿನ್ನೆ ಪೆಟ್ಟಿಗೆ ಮಸ್ತರ್ ಬಲ್ಲಿ ಇಟ್ಟು ಬಿಡು.
ಹಂಗಾದ್ರೆ ಬಿಡವ, ನೀನು ಅಲ್ಲಿ ಅವರು ಅಲ್ಲಿ ಅಂದ್ರೆ ಮತ್ತೆ ಶಾಂತೈ ಮುತ್ಯಾರ ಪೆಟ್ಟಿಗೆ ಏನ್ರ ದ್ವಾರದಂದ್ರ
ಏ ಆ ಪೆಟ್ಟಿಗೆಗೆ ಯಾಕೆ ಹೋಗ್ತೀರಿ? ಆ ಪೆಟ್ಟಿಗೆ ನಾನು ಸುತ್ತೈತಿ.
ಮತ್ ಹೌದಾ?